ಹುಬ್ಬಳ್ಳಿಯ ದೊಡ್ಡ ಅಡುಗೆ ಸಲಕರಣೆಗಳು ಮತ್ತು ವಿನ್ಯಾಸ ಸಮುದಾಯಕ್ಕೆ ಗಮನಾರ್ಹ ದಿನ ಇಂದು. ಕೇಶ್ವಾಪುರದ ಲೈಟ್ ಅಂಡ್ ಡೆಕಾರ್ನಲ್ಲಿ ವಿಶೇಷವಾದ ಫೇಬರ್ ಗ್ಯಾಲರಿಯನ್ನು ಶಾಸಕ ಮಹೇಶ್ ತೆಂಗಿನಕಾಯಿ ಹಾಗೂ ಕಾಂಗ್ರೆಸ್ ಶಾಸಕ ಶ್ರೀನಿವಾಸ್ ಮಾನೆ ಉದ್ಘಾಟಿಸಿದರು. ಇನ್ನು ಈ ಸಮಾರಂಭದಲ್ಲಿ ವಸಂತ್ ಹೊರಟ್ಟಿ, ಶಿವು ಮೆಣಸಿನಕಾಯಿ, ಪ್ರವೀಣ್ ಹುರಳಿ ಸೇರಿದಂತೆ ಮುಂತಾದ ಗಣ್ಯಮಾನ್ಯರು ಗೌರವಾನ್ವಿತ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇದೇ ವೇಳೆ ಲೈಟ್ ಅಂಡ್ ಡೆಕಾರ್ ಲಕ್ಕಿ ಗ್ರೂಪ್ನ ಮಾಲೀಕರಾದ ಮದನ್ ಲಾಲ್ ಜೈನ್, ಭವರ್ ಲಾಲ್ ಜೈನ್, ರಾಜೇಂದ್ರ, ಲಲಿತ್, ಸುರೇಶ್ ಮತ್ತು ಗೌತಮ್ ಜೈನ್ ಅವರು ಗೌರವಾನ್ವಿತ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ತನ್ನ ಇತ್ತೀಚಿನ ಉದ್ಘಾಟನೆಯೊಂದಿಗೆ ಫೇಬರ್ ಗ್ಯಾಲರಿ ಹುಬ್ಬಳ್ಳಿಯಲ್ಲಿ ಕಲೆ ಮತ್ತು ವಿನ್ಯಾಸ ಉತ್ಸಾಹಿಗಳಿಗೆ ಪ್ರಮುಖ ತಾಣವಾಗಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಗ್ಯಾಲರಿಯು ನವೀನ ವಿನ್ಯಾಸಗಳು, ಉತ್ತಮ ಗುಣಮಟ್ಟದ ಅಡುಗೆ ಉಪಕರಣಗಳು ಮತ್ತು ಅಸಾಧಾರಣ ಕರಕುಶಲತೆಯನ್ನು ಪ್ರದರ್ಶಿಸುವ ಭರವಸೆ ನೀಡುತ್ತದೆ. ಇದು ಫೇಬರ್ನ ಶ್ರೇಷ್ಠತೆಯ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತಿರುವುದು ಸಂತಸದ ವಿಚಾರವಾಗಿದೆ.